ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ರೀ. ನಾವು ಆರಾಮಿದ್ದೀವಿ ನೋಡಿರಿ. ಸ್ವಾಮಿ, ಯುಟ್ಯೂಬ್ ಪೇಮೆಂಟ್ ಬಂತ ಅಂತ ಕಮೆಂಟ್ ಮಾಡಿದ್ರಿ ಯಾರು?
ಹ್ಞೂ.
ಹ್ಞೂ, ಏನಂದ್ರೆ?
ಯುಟ್ಯೂಬ್ ಪೇಮೆಂಟ್ ಬಂತ ಅಂತ ಕಮೆಂಟ್ ಮಾಡ್ಯಾರ. ಅವ್ರ ಬುಡಕ ಇನ್ನೊಂದಿಬ್ರು ಬಂದೈತಿ, ಅವ್ರು ನಮಗೆ ಹೇಳಲ್ಲ ಅಂತ ಕಮೆಂಟ್ ಮಾಡ್ಯಾರ.
ಬಂದೈತಿ ಹೇಳಲ್ಲ ಅಂತಂದ್ರೆ?
ಹ್ಞೂ, ಅವ್ರಿಗೆ ಬಂದೈತಿ, ನಮಗೆ ಗೊತ್ತೈತಿ, ಆದ್ರೆ ಅವ್ರು ನಮಗೆ ಹೇಳಲ್ಲ ಅಂತ ಕಮೆಂಟ್ ಮಾಡ್ಯಾರ.
ಅವ್ರಿಗೆ ಹೇಳಾರ್ದ ಇರ್ತಿದ್ವಿ ನಾವು ಪೇಮೆಂಟ್ ಬಂದ್ರೆ?
ನಮಗೆ ಪೇಮೆಂಟ್ ಬಂದ್ರೆ ಫಸ್ಟ್ ಅವ್ರಿಗೆ ಹೇಳೋದು ನಾವು.
ನೋಡ್ರಿ ಫ್ರೆಂಡ್ಸ, ಇನ್ನೂ ಪೇಮೆಂಟ್ ಬಂದಿಲ್ಲ ರೀ.
ಬಂತಂತಂದ್ರೆ ನಾವು ಹೇಳ್ತೀವಿ ರೀ.
ಮೊದಲು ನಿಮ್ಗೆ ಹೇಳ್ತೀವಿ ರೀ, ನಿಮ್ಮಿಂತ್ರನ ಪೇಮೆಂಟ್ ಬಂದಿರೋದು ಅದು ಬಂದ್ರೆ.
ನೋಡಿರಿ, ಪೇಮೆಂಟ್ ಬಂತಂದ್ರೆ ನಾವು ಹೇಳ್ತೀವಿ ರೀ ನಿಮ್ಮ ಮುಂದೆ. ನಿಮ್ಮ ಮುಂದೆ ಹೇಳಾರ್ದಂತ್ರ ನಾವು ಇರಂಗಿಲ್ಲ, ಹೌದಿಲ್ಲ?
ಪೇಮೆಂಟ್ ಬಂದ್ರೆ ಮತ್ತೆ ಹೇಳ್ತೀವಿ ಬಿಡು. ಅವ್ರಿಗೆ ಹೇಳಾರ್ದಂಗೆ ನಾವು ಹಂಗೆ ಸುಮ್ಮನೆ ಇರಕ್ಕೆ ಬರಂಗಿಲ್ಲ.
ಬರಾಗಲ್ಲ ಅದು. ಯಾಕಂತಂದ್ರೆ ಅದಕ್ಕೆ ನೀವು ಕಾಯಕತ್ತೀರಿ, ನಾವು ಕಾಯಕತ್ತೀವಿ.
ನಾವು ಕಾಯಕತ್ತೀವಿ. ಇವ್ರು ಪೇಮೆಂಟ್ ಬಂತಾನ ಅಂತೇಳಿ ಅವ್ರು ಕಾಯ್ತಿರ್ತಾರೆ ನಮ್ಗೆ ನೋಡ್ಬೇಕಂತೇಳಿ.
ಅದೇ ಎಲ್ಲ ಬರ್ಬೇಕಪ್ಪ ಅಂತಂದ್ರೆ ನಿಮ್ಮ ಸಪೋರ್ಟ್ ಇರ್ಬೇಕು.
ಸಪೋರ್ಟ್, ನಿಮ್ಮ ಸಪೋರ್ಟ್.
ನಮ್ಮ ಎಲ್ಲ ವೀಡಿಯೋ ನೋಡ್ಬೇಕು, ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ವೀಡಿಯೋ ನೋಡ್ಬೇಕು, ವೀಡಿಯೋ ಚಲೋತ್ನಾಗ ಓಡ್ಬೇಕು, ಆಮೇಲೆ ಪೇಮೆಂಟ್ ಬರ್ತೈತ್ರಿ ಅದು. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಸಪೋರ್ಟ್ ಮಾಡಿರಿ. ಈಗ ಈಗ ಇಷ್ಟು ಸಪೋರ್ಟ್ ಮಾಡಿರಿ, ನಾವು ಇಷ್ಟು ಮುಂದಕ್ಕೆ ಬಂದೀವಿ.
ಸಪೋರ್ಟ್ ನಿಂತ್ರನ.
ಇಲ್ಲೊಂದು ಸ್ವಲ್ಪ ಹುಡ್ರು BP ಎಬ್ಸಕತ್ತೇವ್ರಿ ಅವು ನನಗೆ. ಎರಡು ಅದಾವ್ರಿ, ಒಂದು ಇಲ್ಲಿ ಬರ್ಕಂತ ಕುಂತೈತಿ, ಇನ್ನು ಎರಡು ಅಲ್ಲಿ, ಒಂದು ಇಲ್ಲಿ, ಎರಡು ಒಳಗೆ ಅದಾವ್ರಿ. ಇದು ಇಲ್ಲಿ ಕುಂತೈತ್ರಿ ನೋಡ್ರಿ. ಯಾವಾಗ ಒಬ್ರು ಕಮೆಂಟ್ ಮಾಡಿದ್ರು, ಬರೀ ಅಡ್ಗೆ ಮಾಡೋದ ಆತು, ಓದೋದು ಯಾವಾಗ, ಬರೆಯೋದು ಯಾವಾಗ ಅಂತ. ಆದ್ರೆ ಅವ್ರು ಓದೋದು ಬರೆಯೋದು ನಾವು ಇಷ್ಟೊತ್ನ್ಯಾಗ ಜಾಸ್ತಿ ವೀಡಿಯೋ ಮಾಡ್ತಿದ್ದಿಲ್ಲ ರೀ, ಹಂಗಾಗಿ ನಾ ತೊಗೊತಿದ್ದಿಲ್ಲ. ಯಾಕಂತಂದ್ರೆ ಇಷ್ಟೊತ್ನ್ಯಾಗ ಅವರು ನಮ್ಮ ಮನೆ ನಮ್ಮ ಯಜಮಾನ್ರು ದಣ್ಕೊಂಬಂದ್ಬಿಡ್ತಿದ್ರಿ. ಜಲ್ದಿ ಊಟಕ್ಕೆ ಕೊಟ್ಬಿಡ್ರಪ್ಪ ನನಗೇನಾರು ಒಂದು ಸ್ವಲ್ಪ, ನಾ ಊಟ ಮಾಡಿ ಮಕ್ಕೊಂಬಿಡ್ತೀನಿ ಅಂತಂದು ಅಂತಿದ್ರಿ. ನನಗೆ ಅಷ್ಟೊಂದು ಇಷ್ಟೊತ್ನ್ಯಾಗ ವೀಡಿಯೋ ಮಾಡೋಕೆ ಕಂಫರ್ಟ್ ಸಿಗ್ತಿದ್ದಿಲ್ಲ ರೀ. ಅಂದ್ರೆ ಏನಂತಾರೆ?
ಟೈಮ್ ಸಿಗ್ತಿದ್ದಿಲ್ರಿ.
ಇದು ಅದಕ್ಕೆ ಮಾಡ್ತಿದ್ದಿಲ್ಲ ರೀ. ಇವತ್ತು ತೋರ್ಸಕತ್ತೀನಿ ನೋಡಿರಿ. ಮುಂಜಾನೆ 4ಕ್ಕೆ ಹಿಂಗೆ ಎದ್ದು ಕುಂತಿರ್ತಾಳೆ ರೀ ಬರ್ಯಾಕ. ಆಕಿ ಇದು ಇತ್ತಂದ್ರೆ ಆಕಿ ಕುಂದಿರ್ತಾಳೆ ರೀ. ಆಕಿ ಆಕಿ ಮುಂಜಾನೆ ಎದ್ದಾಳದು ಕಮ್ಮಿ ರೀ.
ಇಬ್ರು ಬರ್ತಾರೆ ಬಿಡೋರು.
ಇಷ್ಟೊತ್ನ್ಯಾಗ 11, 12ರ ತನಕ ಬರಿತಾಳೆ ರೀ ಫ್ರೆಂಡ್ಸ್. ಮೊನ್ನೆ 12:30 ಆಗೈತಿ.
ನಾನು ಅದು ವೀಡಿಯೋದೆಲ್ಲ ಅಷ್ಟು ಎಡಿಟಿಂಗ್ ಮಾಡ್ಕೊಂತ ನಾ ಕುಂತ್ಕೊಂಡಿನಿ, ತಾನು ತಾನು ಬರ್ಕಂತ ತಾನು ಕುಂತ್ಕೊಂಡ.
ನಾನು ಇದ್ದಿಲ್ಲ ಅವತ್ತು.
ಹಾಂ, ಇಕ್ಕಿ ಬಿದ್ದಿಲ್ಲ ರೀ, ಈಗ ಮಕ್ಕಂಬಿಟ್ಲ್ರಿ. ಮತ್ತು ಮರ್ದಿನ ಇಕ್ಕಿದಿತ್ತು ರೀ. ಅಂದ್ರೆ ಹೋಮ್ವರ್ಕ್ ಯಾರು ಜಾಸ್ತಿ ಕೊಟ್ಟಿರ್ತಾರ, ಅವರು ಎದ್ದು ಕುಂತ್ಕೊಂಡು ಬರಿತಾರೆ ರೀ. ಅವರು ಬರ್ದಾರ ಏನೈತಿ ಮಕ್ಕಂತಾರೆ ರೀ. ಮತ್ತು ಬಗನ ಮುಂಜಾನೆ ಏನಾರು ಇಷ್ಟೊತ್ನ್ಯಾಗ 12ರ ತನಕ ಬರ್ದು ಬರ್ದು ಬ್ಯಾಸ್ರ ಆತಂತಂದ್ರೆ ಮಕ್ಕಂತಾರೆ ರೀ. ಹೊಳ್ಳಿ ಮತ್ತು 4ಕ್ಕೆ ಹಿಂಗೆ ಎದ್ದೇಳ್ತಾರೆ ರೀ, ಅಲಾರಾಮ್ ಇಟ್ಟು. ಎದ್ದು ಕುಂತ್ಕೊಂಡು ಬರಿತಾರೆ ರೀ. ಮತ್ತು ನಾನು ಎದ್ದಿರ್ತನ, ಬರಿತಾರೆ ರೀ. ಅವರು ನನ್ನ ಮಕ್ಳ ಬಗ್ಗೆ ನನಗೆ ಭಾಳ ಹೆಮ್ಮೆ ಐತಿ, ಹೆಮ್ಮೆ ಅನ್ಸತ್ತೆ ರೀ ಫ್ರೆಂಡ್ಸ, ಇಬ್ಬರು ಹೆಣ್ಮಕ್ಳ ಬಗ್ಗೆ. ಹಂಗೆ ಗಂಡು ಹುಡುಗ ಮತ್ತು ಗಂಡು ಹುಡ್ಗಂದು ಹೇಳವಲ್ರಿ ಅಂತ ಅನ್ಕೋಬೇಡ್ರಿ, ಗಂಡು ಮಗಂದನ ಹೇಳ್ತೀನಿ ರೀ. ಅವ ಇನ್ನೂ ಸಣ್ಣ ಹೋದಾನಲ್ರಿ, ಅಷ್ಟೊಂದೇನು ತಿಳುವಳಿಕೆ ಇಲ್ರಿ ಅವಾಗ, ಕಿಡಿಗೇಡಿತನ, ಸ್ವಲ್ಪ ಜಗಳ ಆಡೋದು ಜಾಸ್ತಿ ರೀ ಅವ. ಆದರೆ ಇವರಿಬ್ರು ದೊಡ್ಡವ್ರು ಅಕ್ಕಾರಲ್ರಿ, ಶಾಣ್ಯರು ಅದಾರ ರೀ. ಓದೋದ್ರಾಗ ಅದಾರ, ಬರೆಯೋದ್ರಾಗೂ ಅದಾರ, ಮತ್ತು ನನಗೇನಾರು ವಿಡಿಯೋ ಮಾಡೋಕೆ ಹೆಲ್ಪ್ ಮಾಡೋಕ್ಕೂ ಅದಾರ, ಎಲ್ಲದ್ರಾಗೂ ಅದಾರ ನೋಡಿರಿ ಫ್ರೆಂಡ್ಸ. ಏನಾರು ಒಂದು ಸ್ವಲ್ಪ ಅಡ್ಗೆದು ವೀಡಿಯೋ ಇತ್ತಂತಂದ್ರೆ ಒಂದು ಸ್ವಲ್ಪ ಫೋನ್ ಹಿಡ್ಕರ್ಯವ ವೀಡಿಯೋ ಮಾಡ್ತೀನಂತಂದ್ರೆ ವೀಡಿಯೋ ಮಾಡ್ತಾರೆ ರೀ. ಅದು ಹಿಂಗೆ ನಾನು ಒಬ್ಬಾಕೆ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತೀನಲ್ರಿ ಫ್ರೆಂಡ್ಸ, ಕೈ ನೋವು ಬರಕತ್ಬಿಟ್ಟೈತ್ರಿ ನನಗೆ. ಅವು ಏನೋ ಸ್ಟಿಕ್ ಏನೋ ಸಿಗ್ತಾವಂತಲ್ಲ ಅಂತ ಒಂದು ತಗಂದ್ರೆ ತಗೋಬೇಕು ನೋಡ.
ತಗೊಂಬರ್ಬೇಕು ತಡಿ.
ಅಲ್ಲ ಅದು ರವಿ ಅಣ್ಣಗೆ ಹೇಳಿದ್ರೆ ಆರ್ಡ್ರ್ ಮಾಡ್ತಾನೆ, ಮಾಡ್ತಾನೆ.
ಆರ್ಡ್ರ್ ಮಾಡ್ತಾನೋ, ಈ ರೊಕ್ಕ ಬೇಕು ತಡಿ ಅದು ತರ್ಸಕ್ಕೆ.
ಏಟ್ ಏಟ್ ಬೀಳ್ತಾವೇನೋ.
ನಾವು ತರ್ಸಿಲ್ಲ, ತರ್ಸಿದ್ರೆ ಗೊತ್ತಾಗುತ್ತದ.
ಇವು ಐತಲ್ಲ ರೀ, ಇವು ಎರಡು ಕಡೆ ಭುಜ ಅದಾವಲ್ಲ, ಅಷ್ಟು ಬ್ಯಾನ್ ಆಗಕತ್ತವು ಹಿಂಗೆ ಹಿಡ್ಕನಾಗ. ಅದಕ್ಕೆ ನಾನು ಐತಾರ ಹಿಂಗೆ ಏಕ ಅವ್ರ ಕೈಕ ಕೊಟ್ಟಿರ್ತೀನಿ, ವಿಡಿಯೋ ಮಾಡ್ರವ ನೀವು ಅಂತಂದು. ಫ್ರೆಂಡ್ಸ, ನಿಮಗೇನು ಅನ್ಸತ್ತೆ ರೀ? ಮಕ್ಳ ಕೈಯಾಗ ಮಗಳ ಕೈಯಾಗ ಫೋನ್ ಕೊಟ್ಟು ನಿಂದ್ರಿಸ್ತಾಳಂತ ನಿಮಗೆ ಅನಿಸ್ಬೋದು ರೀ. ಆದ್ರೆ ನನ್ನ ಕೈ ಭಾಳ ನೋವು ಬರಾಕತ್ತೈತೆ ರೀ. ಅದು ಎರಡು ಇವು ಭುಜ ಅದಾವಲ್ಲ ರೀ, ಜಾಸ್ತಿ ನೋವು ಬರಾಕತ್ಯಾವ ರೀ ಅವು. ಹಿಂಗೆ ಮ್ಯಾಕ್ ಎತ್ತಕ್ಕಾಗವಲ್ತು, ಇಳ್ಸೋಕ್ಕಾಗವಲ್ತು. ಮೊನ್ನೆ ಅಂತೂ ಎರಡು ದದ್ರ ಆಗ್ಬಿಟ್ಟಿದ್ವು, ಅದಿಲ್ಲಮ್ಮ? ಎರಡು ಬಾತ್ ಬಿಟ್ಟವ್ರಿ ಇವು, ದದ್ರ ಆಗ್ಬಿಟ್ಟವ್ರಿ ಕೈ. ನನಗೆ ವಿಚಿತ್ರ ಆತು. ಅದಕ್ಕೆ ಅದನ್ನೊಂದು ರವಿ ಅಣ್ಣಗೆ ಹೇಳ್ಬೇಕು, ಅದನ್ನು ಆರ್ಡ್ರ್ ಮಾಡಕ್ಕೆ.
ಆನ್ಲೈನ್ ಬರ್ಕೊಡು ಮಾಡಿದ್ರೆ.
ಮಾಡಿದ್ರೆ ಬರ್ತಾವೆ, ಏಟ್ ಏಟ್ ಬೀಳ್ತಾವೆ ಏನೋ ಅತ್ಗೆ ಗೊತ್ತು ಅದಿಲ್ಲ, ಅಣ್ಣಗೆ ಗೊತ್ತಿರುತ್ತೆ, ನಮಗೇನು ಗೊತ್ತಿಲ್ಲ ಏನಿಲ್ಲ.
ಅಣ್ಣ ಆದ್ರೆ ಚಲೋ ಅದ್ ನೋಡಿ.
ಚಲೋ ಅದ್ನೋ ಅದ. ಈಗ ನಮ್ಮ ಕೈ ಇದಾಗಬೇಕಪ್ಪ ಅಂತಂದ್ರೆ ಒಂದು ತರಿಸ್ಲೇಬೇಕು, ಹೌದಿಲ್ಲ ಈಗ?
ತರ್ಸಿಬಿಡ ಮಾಡೋದು.
ಅದು ನೋಡ್ರಿ ಫ್ರೆಂಡ್ಸ್, ಅದು ಕುಕ್ಕರ್ ಹಾಳಾಗಿ ಮೂಲಿಗೆ ಬಿದ್ದೈತೆ ನೋಡ್ರಿ. ಕುಕ್ಕರನ್ನ ಇಲ್ಲಿ.
ಬ್ಲಾಸ್ಟ್ ಆತಲ್ಲ.
ಹ್ಞೂ, ಕಾಳು ಪಾಳು ಕುದಿಯಕ್ಕೆ ಹಾಕಕ್ಕೆ ಎಂಥ ತಿಪ್ಪಲ ಆಗ್ಬಿಟ್ಟೈತೆ ನೀನು.
ತಗೊಂಬಂದು ತಡಿ ಅವ್ನು ಕೊಟ್ಟು.
ತೊಗೊಂತಾರ ನೋಡಿ.
ಏನು ಮಾಡ್ತಾರೆ ಏನು ಕೇಳ್ಬೇಕು ಬಂಡ್ಯದ ಅಂಗಡಿ.
ತೊಗೊಂಡ್ರೆ ಕೊಟ್ಟು.
ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ನಮ್ಮದು ಸಮಸ್ಯೆ ಐತ್ರಿ. ಯುಟ್ಯೂಬ್ ಪೇಮೆಂಟ್ ಬಂತಂತಂದ್ರೆ ನಾವು ನಿಮಗೆ ಹೇಳೇ ಹೇಳ್ತೀವಿ ರೀ.
ಮೊದಲು ನಿಮ್ಗೆ ತೋರಿಸ್ತಾರೆ, ನಮಗೂ ಖುಷಿ ಆಗುತ್ತೆ ನಿಮ್ಮನ್ನು ನೀವು ನೋಡಿದ್ರಪ್ಪ ಅಂದ್ರೆ.
ನಿಮ್ಕಿನ್ನ ನಮ್ಕಿನ್ನ ಜಾಸ್ತಿ ನೀವೆಲ್ಲರೂ ಖುಷಿ ಪಡ್ತೀರಿ ಫ್ರೆಂಡ್ಸ. ನೀವು ಪ್ರತಿಯೊಂದನ್ನು ನಮ್ಮದು ಏನಾರ ಇರಲಿ, ಒಳ್ಳೆ ವಿಷಯ ಇರಲಿ, ಕೆಟ್ಟ ವಿಷಯ ಏನೇ ಇರಲಿ ರೀ, ನಾನು ನಿಮ್ಮ ಮುಂದೆ ಹೇಳ್ತೀನಿ. ನೀವು ಅದಕ್ಕೆ ನನಗೆ ಸಪೋರ್ಟ್ ಮಾಡ್ತೀರಿ, ಧೈರ್ಯ ಹೇಳ್ತೀರಿ. ನಿಮ್ಮಿಂದನ ನಾನು ಇಷ್ಟೆಲ್ಲ ಮನುಷ್ಯಳು ಇದಾಗಿರೋದ್ರಿ ಫ್ರೆಂಡ್ಸ. ಒಳ್ಳೆ ನಾನು ಧೈರ್ಯ ಬಂದೈತೆ ನನಗೆ. ಈಗ ನೀವೆಲ್ಲ ಮಾಡೋ ಕಮೆಂಟ್ನಿಂದ, ಸಪೋರ್ಟ್ನಿಂದ ನನಗೆ ಭಾಳ ಅಂದ್ರೆ ಭಾಳ ಧೈರ್ಯ ಬಂದೈತ್ರಿ. ಹಿಂಗೆ ನಮಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಮೇನ್ ಪಾಯಿಂಟ್ ಅಂತಂದ್ರೆ ಯುಟ್ಯೂಬ್ ಪೇಮೆಂಟ್ ತೊಗೊಳಕ್ರಿ ಫ್ರೆಂಡ್ಸ. ಕ್ಲಿಯರಾಗಿ ಹೇಳಕತ್ತೀವಿ ನೋಡ್ರಿ, ನಮ್ಗೆ ಯಾವುದೇ ರೀತಿ ಯುಟ್ಯೂಬ್ ಪೇಮೆಂಟ್ ಬಂದಿಲ್ಲ.
ಬರ್ಬೋದು, ಸಣ್ಣದ್ರಾಗ ಬರ್ತೇನ್ರಿ.
ಬಂತು ಅಂತಂದ್ರೆ ನಿಮಗೆಲ್ಲ ಹೇಳ್ತೀವಿ ರೀ. ಸಾಯಿಬಾಬನ ಆಶೀರ್ವಾದಲಿದ್ದ ಸಾಹೇಬ್ ಬಂದ್ರೆ ಸಾಕಾಗೈತ್ರಿ ನಮಗೂ. ಸಾಯಿಬಾಬನ ಆಶೀರ್ವಾದಲಿದ್ದ ನಮಗೆ ಪೇಮೆಂಟ್ ಬರಲಿ. ಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಗೆ ನಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇರತನ ಎಲ್ಲರೂ ಚೆಂದಾಗಿ ಖುಷಿ ಖುಷಿಯಾಗಿ ಇರೋಣ. ಒಬ್ರಿಗೆ ಕೆಟ್ಟದ್ದು ಮಾತಾಡಿ ಒಬ್ರಿಗೆ ಕೆಟ್ಟದ್ದು ಮಾಡಿ ಬ್ಯಾಡ್ರಿ ಫ್ರೆಂಡ್ಸ್, ಅವೆಲ್ಲ ಏನು ಬ್ಯಾಡ್ರಿ.
ಬಂದಿಲ್ಲ ಇನ್ನೂ ಪೇಮೆಂಟ್. ಬಂತಂದ್ರೆ ಮೊದಲು ನಿಮ್ಗೆ ಹೇಳ್ತೀವಿ.
ಮೊದ್ಲು ಹೇಳ್ತೀವಿ ರೀ. ಇನ್ನೊಂದು ರೀ.
ಬಂತಂದ್ರೆ ಹೇಳಾರ್ದಂಗೆ ಕುಂದ್ರಂಗಿಲ್ಲ.
ಅಲ್ಲ, ಒಂದು ಇದು ರೀ, ಏನಂತಂದ್ರೆ ಅವತ್ತು ರೊಕ್ಕ ತಗೊಂಬಂದಿದ್ದೆಲ್ಲ.
ಅದು ಒಬ್ರು ಕೊಡೋದಿತ್ತು.
ಅದು ನಾವು ಒಂದು ಒಂದು ರೀಲ್ಸ್ ಮಾಡಿಬಿಟ್ಟಿವ್ರಿ ಫ್ರೆಂಡ್ಸ. ನಮ್ಮ ಯಜಮಾನ್ರು ಬಂದು ರೊಕ್ಕ ಎಣ್ಸಾಕತ್ತೀರಿ. ಅದು ಕ್ಲಿಪ್ಪಿಂಗನ್ನ ಐತ್ರಿ, ವಿಡಿಯೋ ಮಾಡೀನಿ. ಅದನ್ನ ಹಾಕ್ತ ನೋಡ್ರಿ. ಅವು ಎದಕ್ಕೆ ರೊಕ್ಕ, ಅವು ಏನು ರೊಕ್ಕ ಅಂತ ನೀವು ಕೇಳ್ಬೋದು ರೀ. ಅದಕ್ಕಾಗಿ ಎಲ್ಲರಿಗೂ ಡೌಟ್ ಬಂದೈತಿ. ಇದು ಇವ್ರು ಹೇಳವಲ್ರು, ರೀಲ್ಸ್ನ್ಯಾಗ ರೊಕ್ಕದ ಬಿಟ್ಟಾರಂತಂದು. ಅದು ಎದಕ್ಕೆ ಏನಂತ ಕ್ಲಿಪ್ಪಿಂಗಿನ ಬರ್ತ್ರಿ ನೋಡ್ರಿ. ಅದು ಎದಕ್ಕೆ ಅಂತಂದು ಅದ್ರಾಗೆಲ್ಲ ಹೇಳ್ಯಾರ ನಮ್ಮ ಯಜಮಾನ್ರು. ಹಂಗಾಗಿ ಎಲ್ಲರಿಗೆ ಇದು ಅನ್ಸ ಆಗೈತಿ.
ಬಂದೈತೆ, ಅವ್ರು ಹೇಳೋಲ್ರಂತ ಅವ್ರಿಗೆ
ಇಲ್ರಿ, ನಮ್ಗೆ ಯಾವುದೇ ರೀತಿ ಯುಟ್ಯೂಬ್ ಪೇಮೆಂಟ್ ಬಂದಿಲ್ಲ. ನೋಡ್ರಿ, ಬರ್ಕಂತ ಕುಂತಾರೆ. ಬಂದ್ರೆ ನೋಡ್ರಿ. ಊಟ ಮಾಡಿದೆ ಸಿದ್ದು? ಸುಪ್ರಿಯಾ ನೋಡ್ರಿ, ತಡ್ರಿ, ಕರೆಕ್ಟಾಗಿ ಹಿಡ್ಕ.
ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ಯಾರು ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪೇಮೆಂಟ್ ಬಂತಂದ್ರೆ ಮೊದಲು ನಿಮ್ಗೆ ಹೇಳ್ತೇವೆ ರೀ.
ಹೇಳ್ತೇವೆ.
ಇದ್ರಾಗ ಏನಾರು ತಪ್ಪಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ರಿ. ಬಾಯ್.
ಬಾಯ್.
ಅಪ್ಪಾಜಿ.
ಹ್ಞೂ.
ಇವೆಲ್ಲಿ ರೊಕ್ಕ?
ಇವು ಅಲ್ಲಿ ಊರಾಗ ಒಬ್ರು ಕೊಡೋದೈತಮ್ಮ. ಅದಕ್ಕೆ ಒಬ್ರ ಕಡೆ ಇಸ್ಕೊಂಬಂದೀನಿ, ಈಗ ಅವ್ರಿಗೆ ಕೊಡ್ಬೇಕು ಈಗ.
ಹೌದನಾ?
ಹ್ಞೂ, ಅವ್ರಿಗೆ ಕೊಟ್ರೆ ಈಗ ಅವ್ರದ್ದು ಒಂದು ಬಗೆಹರಿತೈತಿ.
ಊರಾಗ ಕೊಡೋದೈತೇನಪ್ಪ?
ಹಾಂ, ಊರಾಗ ಒಬ್ರು ಕೊಡೋದೈತಮ್ಮ. ಅದಕ್ಕೆ ಒಬ್ರ ತಾಗ ಇಸ್ಕೊಂಬಂದೀನಿ. ಈಗ ಅವ್ರು ಭಾಳ ಅವಸರ ಮಾಡಾಕತ್ತಿದ್ರು. ಅರ್ಜೆಂಟ್ ಅದಾವ ಬೇಕನ್ನಕತ್ತಿದ್ರು ಅವರು.
ನೀ ರೊಕ್ಕ ಹಿಡ್ಕೊಂಡಿದ್ ನೋಡಿ ಎಲ್ಲರೂ ಯುಟ್ಯೂಬ್ ಪೇಮೆಂಟ್ ಅನ್ಕಂತಾರ ನೋಡಪ್ಪ.
ಯುಟ್ಯೂಬ್ ಪೇಮೆಂಟ್ ಅಲ್ಲಮ್ಮ, ಅದು ಬರ್ತೀಗ ಅದು ಚೆನ್ನಾಗಿ ಬಂದೈತಿ. ಇನ್ನೊಂದು ಸ್ವಲ್ಪ ದಿವ್ಸದಾಗ ಅದು ಬರ್ತಾ, ಅದ್ರದ್ದು ಅಲ್ಲಿದೆ. ಅಲ್ಲಿ ಒಬ್ರು ಕೊಡೋದಿತ್ತಲ್ಲ, ಅರ್ಜೆಂಟ್ ಇತ್ತು, ಅದಕ್ಕೆ ಒಬ್ರ ಕಡೆ ಇಸ್ಕೊಂಬಂದೀನಿ. ಈಗ ಅವ್ರಿಗೆ ಕೊಟ್ಬಿಟ್ರೆ ಮತ್ತು ಈಗ ಅರ್ಗತ ನಮ್ದು ಯಾವ್ದು ರೊಕ್ಕ ಪೇಮೆಂಟ್ ಗಿಮೆಂಟ್ ಬಂದದ್ದು ಅವ್ರಿಗೆ ಕೊಡೋಕೆ ನಡಿತೈತಿ. ಅದಕ್ಕಂತೇಳಿ ಇಸ್ಕೊಂಬಂದೀನಿ. ಈಗ ಅರ್ಜೆಂಟ್ ಇತ್ತು ಅದು.
ಹೌದನಾ?
ಯೂಟ್ಯೂಬಿಂದ ಏನು ಅಲ್ಲಿದೆ.
ಹೌದನಪ್ಪ?
ನಮ್ದು ಹೆಂಗವ ಅಂದ್ರೆ ಒಬ್ರ ತಾಕ ಇಸ್ಕೊಳೋದು, ಒಬ್ರು ಕೊಡೋದು. ಮತ್ತು ಅವರು 4 ದಿವಸ ಹೋಗಿಂದ ಮತ್ತೆ ಒಬ್ರ ತಕ ಒಬ್ಬರು ಇಸ್ಕೊಂಬಂದು ಮತ್ತೆ ಒಬ್ರು ಕೊಡೋದು, ಹಿಂಗಾಗಿ ಬಿಡುತ್ತೆ ಬರೀ ಇದು.
ಹೌದನಾ?
ಯಾವಾಗ ದೇವ್ರ ಪಾಲಿಗೆ ಬರ್ತಾನೆ ಬರ್ತಾನೆ. ಸನಕ ಬಂದೈತಿ ಈಗ ಅಲ್ಲೇ. ಇನ್ನೊಂದು ಸ್ವಲ್ಪ ದಿವ್ಸದಾಗ ಅದು ಬರ್ತ ರೊಕ್ಕ. ನೋಡಮ್ಮ.
ಯುಟ್ಯೂಬ್ ಪೇಮೆಂಟ್ ಬಂದ್ರೆ ಎಲ್ಲ ಚಲೋ ಆಗುತ್ತೆ.
ಎಲ್ಲ ಚಲೋ ಆಗುತ್ತೆ, ಯಾವುದು ಕಿರಿಕಿರಿ ಇಲ್ಲ. ಅತ್ತಾಗ ಯಾವ್ಯಾವ ಸಣ್ಣ ಪುಟ್ಟ ಇದ್ದು ಎಲ್ಲ ಹೋಕ್ಕವ. ಈಗ ನಾಳೆ ಹೋಗಿ ಕೊಟ್ಟು ಬರ್ಬೇಕು ಅದನ್ನ.
ಹೌದನಾ?
ಹ್ಞೂ, ಅದಕ್ಕೆ ಈಗ ಇಸ್ಕೊಂಬಂದು ಬರೋ ಹೊತ್ನಾಗ. ಅದಕ್ಕೆ ನಿಮ್ಮ ಮಮ್ಮಿ ಸ್ವಲ್ಪ ಒಂದು ವಿಡಿಯೋ ಮಾಡಂತಡಿ ಅಂತಂದ್ಲ. ಅದಕ್ಕೆ ಮಾಡಕತ್ತೀನಿ ನೋಡಿ.
ಹೌದನಾ?
ಹ್ಞೂ. ನೋಡಿರಿ ಫ್ರೆಂಡ್ಸ, ನಾವು ಎಲ್ಲ ಸಾಲ ಹೋಗಿ ನಮ್ಗೆ ಮನೆ ಆಗ್ಬೇಕಂದ್ರೆ ನಿಮ್ದು ಸ್ವಲ್ಪ ಸಪೋರ್ಟ್ ಬೇಕು ರೀ ನಮ್ಗೆ. ನೀವು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ ರೀ. ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಈ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.